ದೇವಯಜ್ಞ ಅಂದರೆ ಪ್ರಕೃತಿ ಸೇವೆ. ಪರಿಸರವನ್ನು ಕಾಪಾಡಿ ಶುಚಿಯಾಗಿಡುವುದು. ಗಿಡಮರಗಳನ್ನು ನೆಟ್ಟು ಬೆಳೆಸಿ ಉಳಿಸುವುದು. ಸಂಪನ್ಮೂಲಗಳ ಸದ್ಬಳಕೆ. ನಮ್ಮ ಜೀವನದಲ್ಲಿ ದೊರಕಿರುವ ಒಳ್ಳೆಯದನ್ನು ಕರುಣಿಸಿದ ಈಶ್ವರನನ್ನು ಕೃತಜ್ಞತೆಯಿಂದ ನೆನೆಯುವುದು ಮತ್ತು ನಿಯಮಿತವಾಗಿ ದೇವಸ್ಥಾನಗಳಿಗೆ ಹೋಗುವುದು. ಭೂತಯಜ್ಞ ಅಂದರೆ ಪ್ರಾಣಿ ಸೇವೆ. ಎಲ್ಲ ಜೀವರಾಶಿಗಳನ್ನು ಪೋಷಿಸುವುದು, ಯೋಗ್ಯ ರೀತಿಯಲ್ಲಿ ಸತ್ಕರಿಸಿ ಹಿಂಸಿಸದೆ ಕಾಪಾಡುವುದು. ಮನುಷ್ಯಯಜ್ಞ ಅಂದರೆ ಸಮಾಜ ಸೇವೆ. ಸಮಾಜದ ಎಲ್ಲರಿಗೂ ಸಹಾಯ ಮಾಡುವುದು ಮತ್ತು ಎಲ್ಲ ಸ್ತರದ ಜನರನ್ನು ಯೋಗ್ಯ ರೀತಿಯಲ್ಲಿ ಸತ್ಕರಿಸುವುದು. ಸಾಮಾಜಿಕ ಸೇವಾ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು ಅಥವಾ ಸಹಾಯ ಮಾಡಬೇಕು. ಸಮಾಜದ ಎಲ್ಲ ಜನರಿಂದ ಪಡೆದ ಸೇವೆಗೆ ತಕ್ಕಂತೆ ಸಂಭಾವನೆ ನೀಡುವುದು. ಪಿತೃಯಜ್ಞ ಅಂದರೆ ವಂಶಕ್ಕೆ ಕರ್ತವ್ಯ. ತಂದೆ, ತಾಯಿ, ಅಜ್ಜಿ, ತಾತ, ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳುವುದು. ಹಿರಿಯರನ್ನು ಗೌರವಿಸುವುದು, ಅವರಿಗೆ ಸಹಾಯ ಮಾಡುವುದು. ಕಾಲವಾಗಿರುವ ಪೂರ್ವಜರ ಒಳಿತಿಗಾಗಿ ಪ್ರಾರ್ಥಿಸುವುದು ಮತ್ತು ಕೃತಜ್ಞತೆಯಿಂದ ನಮಿಸುವುದು. ಮಕ್ಕಳೊಂದಿಗೆ ಸ್ನೇಹಮಯವಾಗಿರುವುದು. ಅನಾಥಾಶ್ರಮ ಮತ್ತು ವೃದ್ಧಾಶ್ರಮಗಳ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವುದು ಇಲ್ಲವೇ ಸಹಾಯ ಮಾಡುವುದು. ಋಷಿಯಜ್ಞ ಅಂದರೆ ಸಂಸ್ಕೃತಿಗೆ ಸೇವೆ. ಗುರುಗಳಿಗೆ ಸೇವೆ ಶುಶ್ರೂಷ ಮಾಡಬೇಕು. ಜ್ಞಾನವನ್ನು ಸಂಪಾದಿಸಿ ಜ್ಞಾನಾಭಿವೃದ್ಧಿ ಮಾಡಿ ಸತ್ಪಾತ್ರರಿಗೆ ಪ್ರಚಾರ ಮಾಡಬೇಕು. ಮಕ್ಕಳ ಮತ್ತು ವಯಸ್ಕರ ಶಿಕ್ಷಣದಲ್ಲಿ ಸಹಾಯ ಮಾಡುವುದು. ಅವಕಾಶವಂಚಿತ ಮಕ್ಕಳಿಗೆ ವಿದ್ಯೆ ಕೊಡಿಸುವಲ್ಲಿ ತೊಡಗಿಸಿಕೊಳ್ಳಬೇಕು ಇಲ್ಲವೇ ಅದಕ್ಕೆ ನೆರವಾಗಬೇಕು. ವಿಜ್ಞಾನ, ಗಣಿತ, ಕಲೆ, ಸಾಹಿತ್ಯ, ಸಂಗೀತ, ನೃತ್ಯ, ತತ್ವಶಾಸ್ತ್ರ, ಧರ್ಮ ಮೊದಲಾದ ವಿಷಯಗಳ ಅಧ್ಯಯನ ಮತ್ತು ಅಧ್ಯಾಪನಗಳಿಗೆ ಬೆಂಬಲ ನೀಡಬೇಕು. ದಾನ. ಹಣ, ಸಮಯ, ವಸ್ತು, ಜ್ಞಾನ ಇವುಗಳ ಅವಶ್ಯಕತೆ ಇರುವವರಿಗೆ ದಾನ ಮಾಡುವ ಅಭ್ಯಾಸ ಮಾಡಿಕೊಳ್ಳಬೇಕು. ದಾನವನ್ನು ಮಾಡುವಾಗ ಅದರಿಂದ ಯಾವುದೇ ಲಾಭವನ್ನು ನಿರೀಕ್ಷಿಸದೇ ವಿನಯದಿಂದ ಸೇವಾ ಮನೋಭಾವದೊಂದಿಗೆ ಕೊಡಬೇಕು. ತಪಸ್ಸು. 10 ಸದ್ಗುಣಗಳು. ಈ ಕೆಳಗಿನ ಪಟ್ಟಿಯನ್ನು ಪಾತಂಜಲ ಯೋಗ ಸೂತ್ರದಿಂದ ಆಯ್ದುಕೊಳ್ಳಲಾಗಿದೆ. ಭಗವದ್ಗೀತೆಯಲ್ಲಿಯೂ ಇದೇ ವಿಷಯವನ್ನು ಬೇರೆ ಬೇರೆ ವಿಧಗಳಲ್ಲಿ ಹೇಳಲಾಗಿದೆ. ಸತ್ಯವು ಸುಳ್ಳು ಹೇಳಬಾರದು. ನಮಗೆ ತಿಳಿದಿರುವ ಎಲ್ಲ ನಿಜವನ್ನು ಹೇಳಬೇಕೆಂದಲ್ಲ, ಆದರೆ ನಮ್ಮ ಜ್ಞಾನ, ಆಶಯ, ಉದ್ದೇಶ, ಭಾವನೆ, ಮಾತು ಮತ್ತು ಕಾರ್ಯಗಳಲ್ಲಿ ಹೊಂದಾಣಿಕೆ ಇರಬೇಕು. ಅಹಿಂಸೆ. ಮತ್ತೊಬ್ಬರ ಬಲಹೀನತೆಯನ್ನು ನಮ್ಮ ಲಾಭಕ್ಕಾಗಿ ದುರುಪಯೋಗ ಪಡಿಸಿಕೊಳ್ಳಬಾರದು. ಯಾವುದೇ ಜೀವಿಗೆ ಹಾನಿ ಮಾಡದೆ ಬದುಕುವುದು ಅಸಾಧ್ಯ, ಆದರೆ ಸಾಧ್ಯವಾದ ಮಟ್ಟಿಗೆ ಹಾನಿ ಮಾಡದೇ ಇರಬೇಕು. ಯಾರಿಗೋ ಹಾನಿಯಾಗಲಿ ಎಂದು ಕೋರಬಾರದು. ಅಹಿಂಸೆಯನ್ನು ಆಲೋಚನೆಯಲ್ಲೂ ಮಾತಿನಲ್ಲಿಯೂ ಕಾರ್ಯದಲ್ಲಿಯೂ ಪಾಲಿಸಬೇಕು ಮತ್ತು ಎಲ್ಲರಿಗೂ ಸಾಧ್ಯವಾದಷ್ಟು ಸಹಾಯ ಮಾಡಬೇಕು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.